ಎಲ್ರಿಗೂ ನಮಸ್ಕಾರ. ಮಾಂಗಲ್ಯ ಧರ್ಮದ ಮೇಲೆ ಮೋದಿ ಮತ ಕೇಳೋದೇಕೆ? ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿರುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ವಾದ್ರಾ, ಮಂಗಳಸೂತ್ರ, ಎಮ್ಮೆ ಮತ್ತು ಧರ್ಮ ಆಧರಿಸಿ ಮತ ಕೇಳುತ್ತೀರೇಕೆ ಎಂದು ಪ್ರಶ್ನಿಸಿದ್ದಾರೆ. ಮಾಧ್ಯಮ ಸಂಸ್ಥೆಗೆ ನೀಡಿದ ಸಂದರ್ಶನದಲ್ಲಿ ಪ್ರಧಾನಿ ಮೋದಿಗೆ ತಮ್ಮದೇ ಸರಕಾರದ ಸಾಧನೆಗಳ ಬಗ್ಗೆ ವಿಶ್ವಾಸವಿದ್ದರೆ ಅವರು ಕಳೆದ ಹತ್ತು ವರ್ಷಗಳಲ್ಲಿ ಮಾಡಿದ ಕೆಲಸ ಆಧಾರ ಮತ ಕೇಳಬೇಕಿತ್ತು. ಆದರೆ ಅವರು ತಾಳಿ, ಎಮ್ಮೆ, ಧರ್ಮ ಎಂದು ಉಲ್ಲೇಖಿಸಿ ವೋಟು ಕೇಳುತ್ತಿದ್ದಾರೆ ಎಂದು ಟೀಕಿಸಿದರು. ಗುಜರಾತ್ ಪ್ರಚಾರದ ವೇಳೆ ಮೋದಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ನಿಮ್ಮ ಎಮ್ಮೆಗಳನ್ನು ಕಸಿದುಕೊಳ್ಳಲಿದೆ ಎಂದು ಹೇಳಿದರು. ಬಿಜೆಪಿ ಸರ್ಕಾರ ಸೇನಾ ಪಡೆಗಳಲ್ಲಿ ಆರಂಭಿಸಿದ ಅಗ್ನಿಪಥ್ ಯೋಜನೆ ಯೋಧರಾಗುವ ಆಕಾಂಕ್ಷಿಗಳ ನಿರೀಕ್ಷೆಯನ್ನು ಹುಸಿಗೊಳಿಸಿದೆ ಎಂದು ಟೀಕಿಸಿದರು. ಮಹಿಳೆ ಮಾರುಕಟ್ಟೆಗೆ ಐದು ಸಾಮಗ್ರಿ ಕೊಳ್ಳಲೆಂದು ಹೋದರೆ ಆಕೆ ಕೇವಲ ಎರಡು ವಸ್ತು ಖರೀದಿಸಿ ಮನೆಗೆ ಬರುತ್ತಾಳೆ. ಇದು ಮಹಿಳೆಯರಲ್ಲಿ ಆತಂಕ ಮೂಡಿಸಿದೆ ಎಂದು ಹಣದುಬ್ಬರ ಮತ್ತು ಬೆಲೆ ಏರಿಕೆಯ ಬಗ್ಗೆ ಪ್ರಿಯಾಂಕಾ ಗಮನ ಸೆಳೆದರು. ಸಂಸತ್ ಪ್ರವೇಶಿಸಬೇಕು ಅಥವಾ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಎಂಬ ಬಗ್ಗೆ ಎಂದೂ ಯೋಚಿಸಲಿಲ್ಲ. ಪಕ್ಷದ ಕೆಲಸ ಮಾಡಬೇಕು, ಪಕ್ಷ ನೀಡಿದ ಜವಾಬ್ದಾರಿ ನಿಭಾಯಿಸಬೇಕು ಅಷ್ಟೇ ಎಂದು ಬಯಸುತ್ತೇನೆ. ಒಂದೊಮ್ಮೆ ಜನರು ಬಯಸಿದರೆ ಆಗ ನಾನು ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೇನೆ. ಪ್ರಿಯಾಂಕಾ ವಾದ್ರಾ ಕಾಂಗ್ರೆಸ್ ಕಾರ್ಯದರ್ಶಿ. ಪಕ್ಷದ ಪರ ಪ್ರಚಾರಕ್ಕಾಗಿ ಕಣಕ್ಕಿಳಿಯಲಿಲ್ಲ ಪ್ರಿಯಾಂಕಾ ವಾದ್ರಾ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿಯುತ್ತಾರೆ ಎನ್ನಲಾಗಿತ್ತು. ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಭಾರೀ ನಿರೀಕ್ಷೆ ಇಟ್ಟುಕೊಂಡಿದ್ದರು. ಆದರೆ ಅವರು ಚುನಾವಣಾ ಕಣಕ್ಕೆ ಇಳಿಯಲಿಲ್ಲ. ಈ ಕುರಿತ ಪ್ರಶ್ನೆಗೆ ಕಡೆಗೂ ಪ್ರಿಯಾಂಕಾ ಉತ್ತರ ನೀಡಿದರು. ದೇಶಾದ್ಯಂತ ಪಕ್ಷದ ಪ್ರಚಾರ ನಡೆಸುವ ಸಲುವಾಗಿಯೇ ನಾನು ಸ್ಪರ್ಧೆ ಮಾಡಲಿಲ್ಲ. ರಾಹುಲ್ ಮತ್ತು ನಾನು ಒಬ್ಬರು ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಆಗ ಬಿಜೆಪಿಗೆ ಅನುಕೂಲವಾಗುತ್ತದೆ. ಹದಿನೈದು ದಿನಗಳ ಕಾಲ ಇಬ್ಬರೂ ಅವರವರ ಸ್ವಂತ ಕ್ಷೇತ್ರದಲ್ಲೇ ಇರಬೇಕಾಗಿತ್ತು. ಆದರೆ ದೇಶಾದ್ಯಂತ ಪ್ರಚಾರ ನಡೆಸುವುದು ಕಷ್ಟವಾಗುತ್ತಿತ್ತು. ಹದಿನೈದು ದಿನಗಳಿಂದ ರಾಯಬರೇಲಿ ಕ್ಷೇತ್ರದಲ್ಲಿ ಪ್ರಚಾರ ಮಾಡುತ್ತಿರುವೆ. ಗಾಂಧಿ ಕುಟುಂಬಕ್ಕೂ ರಾಯಬರೇಲಿಗೂ ಹಳೆಯ ಸಂಬಂಧವಿದೆ. ಹಾಗಾಗಿ ನಾವು ಇಲ್ಲಿಗೆ ಬಂದು ಜನರನ್ನು ಭೇಟಿ ಮಾಡಿ ಸಂವಹನ ನಡೆಸುತ್ತಿದ್ದೇವೆ ಎಂದು ಜನತೆ ನಿರೀಕ್ಷಿಸುತ್ತಾರೆ. ಹಾಗಾಗಿ ರಿಮೋಟ್ ಕಂಟ್ರೋಲ್ ಮೂಲಕ ಇಲ್ಲಿ ಚುನಾವಣೆ ಗೆಲ್ಲಲು ಸಾಧ್ಯವಿಲ್ಲ ಎಂದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.